ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರಿಗೂ ಬೌದ್ಧ ಪೂರ್ಣಿಮೆ ಶುಭಾಶಯಗಳನ್ನ ತಿಳಿಸ್ತೇನೆ. ಇವತ್ತು ನಾವು ಬೆಳಗಾವಿ ಸಿಟಿಗೆ ಹೊಂಟೀವಿ ರೀ. ಟೆಂಪೋ ಒಳಗೆ ಹತ್ತಿ ಹೊಂಟಿದ್ದೀವಿ ರೀ. ಇಲ್ಲಿ ಒಂದು ಸ್ಪೈಡರ್ ಮ್ಯಾನ್ ಕಾಣಾಕ್ತಾರೆ ನೋಡ್ರಿ ಹಿಂದೆ. ಅವ್ ಹಿಂದೆ ಗಾಡಿ ಮೇಲೆ ಹತ್ಕೊಂಡು ಬರಾಕ್ತಾರೆ ರೀ. ಈಗ ರಾಮದೇವ್ ಸ್ಟಾಪಿಗೆ ಬಂದೀವಿ ರೀ. ಇದೇ ನೋಡ್ರಿ ಬೆಳಗಾವಿ ಸಿಟಿ ಒಳಗಿರುವಂಥ ರಾಮದೇವ್ ಸ್ಟಾಪ್. ಒಳಕೆಟ್ ಹೊಟ್ಟೆ ಹಸ್ತೈತಿ ರೀ, ಅದ್ರ ಸಂಬಂಧ ಇಲ್ಲಿ ನಾಷ್ಟ ಮಾಡ್ಬೇಕಂತೇಳಿ ಇಲ್ಲಿ ನಾಷ್ಟ ಸೆಂಟರ್ಗೆ ಬಂದೀವಿ. ನಾಷ್ಟ ಮಾಡ್ಬೇಕಂತೇಳಿ ಭೈರವನಾಥ ನಾಷ್ಟಾ ಸೆಂಟರ್ಗೆ ಬಂದೀವಿ ರೀ. ಇದು ರಾಮದೇವ್ ಒಳಗಿರುವಂಥದ್ದು. ಬಿಸಿ ಬಿಸಿ ಪಡ್ ಮಾಡಾಕ್ತಾರ, ವಾಪಸ್ ಈಚೆ ಕಡೆ ದೋಸೆನೂ ಮಾಡಾಕ್ತಾರ. ಬಿಸಿ ಬಿಸಿ ಪಡ್ ರೆಡಿಯಾಗಿ ಬಂದು ರೀ, ನಾಷ್ಟ ಮಾಡ್ಬೇಕೀಗ. ನೀವು ಯಾರಾದರೂ ಬೆಳಗಾವಿ ಒಳಗಿರುವಂಥ ಬೌದ್ಧ ವಿಹಾರಕ್ಕೆ ಬರ್ತೇನಂತಂದ್ರೆ ಬೆಳಗಾವಿಯಲ್ಲಿರುವಂಥ ರಾಮದೇವ್ ನಗರದಿಂದ ಸದಾಶಿವ ನಗರಕ್ಕೆ ಬರ್ಬೇಕು ರೀ. ಸದಾಶಿವ ನಗರದಿಂದ ಅಲ್ಲೇ ಮುಂದ್ಗಡೆ ಸ್ವಲ್ಪ ಕ್ರಾಸ್ಗಳಲ್ಲಿ ಈ ಬೌದ್ಧ ವಿಹಾರ ಕಾಣತ್ತೆ ರೀ. ಬೌದ್ಧ ವಿಹಾರದ ಒಳಗಡೆ ಹೊಂಟೀವಿ ರೀ. ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಇವತ್ತು ಬೌದ್ಧ ಪೂರ್ಣಿಮೆ ಸಲುವಾಗಿ ಬೌದ್ಧ ವಿಹಾರಕ್ಕೆ ಬಂದೀವಿ. ಸ್ನೇಹಿತರೆ, ಈಗೆಲ್ಲ ನೀವು ನೋಡ್ತಾ ಇದ್ದೀರಲ್ರಿ, ಇದು ಬೆಳಗಾವಿ ಬುದ್ಧ ವಿಹಾರದಲ್ಲಿರುವಂಥ ಬುದ್ಧನ ಮೂರ್ತಿ ರೀ ಇದು. ಬೌದ್ಧ ವಿಹಾರದೊಳಗೆ ಐತಲ್ರಿ, ಮೆಡಿಟೇಷನ್ ಮಾಡ್ಲಿಕ್ಕಂತಾನೆ ಕೆಲವು ನೆಲಹಾಸುಗಳನ್ನ ಹಾಸ್ಯಾರ ರೀ. ಪ್ರತಿಯೊಬ್ಬರು ಕೂಡ ಅಲ್ಲಿ ಕೂತ್ಕೊಂಡು ಧ್ಯಾನವನ್ನು ಮಾಡಲಿಕ್ಕೆ ಅವಕಾಶ ಇದೆ. ಈ ಬೌದ್ಧ ವಿಹಾರ ಐತಲ್ರಿ, ಭಾರತೀಯ ಬೌದ್ಧ ಮಹಾಸಭಾ, ಇದರ ಬೆಳಗಾವಿ ಬ್ರ್ಯಾಂಚ್ ಐತ್ರಿ. ಇದರ ಒಂದು ಅಥಾರಿಟಿಯಲ್ಲಿ ಈ ಬೌದ್ಧ ವಿಹಾರದ ಎಲ್ಲ ಕಾರ್ಯಕ್ರಮಗಳು ನಡೀತಾವ್ರಿ. ಇಲ್ಲಿ ನಾವು ಗಮನಿಸ್ಬೋದು, ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲೇಖನಿಯನ್ನು ಹಿಡಿದುಕೊಂಡಂಥ ಒಂದು ಚಿತ್ರವನ್ನು ಕಾಣ್ತೀವ್ರಿ. ಇಲ್ಲಿ ನಾವು ಧರ್ಮಚಕ್ರವನ್ನು ಸಹ ನೋಡ್ಬೋದು ರೀ. ಹಾಗೆ ಇಲ್ಲಿ ಕಲಾಕೃತಿ ಕಾಣ್ತಿದೆ ಅಲ್ರಿ, ಈ ಒಂದು ಕಲಾಕೃತಿ ಒಳಗಡೆ ಬುದ್ಧ ತನ್ನ ಅನುಯಾಯಿಗಳಿಗೆ ಬೋಧನೆಯನ್ನು ಮಾಡುತ್ತಿರುವಂಥ ದೃಶ್ಯವನ್ನು ನಾವು ಗಮನಿಸಬಹುದಾಗೈತ್ರಿ.
ಈ ಬೌದ್ಧ ವಿಹಾರದಲ್ಲಿ ಸ್ವಲ್ಪ ನಾಷ್ಟ ಮಾಡಿದ್ದೀವಿ ರೀ. ನಾಷ್ಟ ಮಾಡ್ಕೊಂಡು ಈಗ ಜಸ್ಟ್ ಹೊರಗೆ ಬಂದೀವಿ ರೀ. ಈ ಬೌದ್ಧ ವಿಹಾರದ ಮುಂದ್ಗಡೆ ರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗೈತೆ ರೀ. ಆ ಮೂರ್ತಿಯನ್ನು ಸಹ ನಾವು ಗಮನಿಸಬಹುದು. ಹಾಗೆ ಇಲ್ಲೆಲ್ಲ ನೆರೆದಿರುವಂಥ ಜನರೈತಲ್ರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಮಾಲೆಯನ್ನು ಹಾಕೋದ್ರ ಮೂಲಕ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಈಗ ಒಳಗಡೆ ಬೌದ್ಧ ವಿಹಾರದಲ್ಲಿ ಬುದ್ಧನ ಪ್ರಾರ್ಥನೆ ಸ್ಟಾರ್ಟ್ ಆಗೈತೆ ರೀ. ಅಂದರೆ ಎಲ್ಲರೂ ಕೂಡ ಪೂಜೆಯನ್ನು ಸಲ್ಲಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ಎಲ್ಲರೂ ಕೂಡ ಪೂಜೆಯನ್ನು ಮಾಡ್ತಾ ಇದ್ದಾರೆ. ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಸಮ್ಮಾ ಸಂಬುದ್ಧಸ್ಸ. ಶರಣಂ ಗಚ್ಛಾಮಿ. ಧಮ್ಮಂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ.